ಅಂತ ಮಹಾನ್ ದೇಶ ಪ್ರೇಮಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಆದರ್ಶವನ್ನ ಪ್ರತಿ ಹಳ್ಳಿ ಮನೆ ಮನೆಗಳಲ್ಲಿ ಇವತ್ತ ರಾಯಣ್ಣನ ವಿಚಾರವನ್ನು ಹೇಳಬೇಕಾಗಿದೆ ಬಂಧುಗಳೇ. ಯಾಕಂದ್ರ ಇಂದಿನ ಆಧುನಿಕ ಭರಾಟೆಯಲ್ಲಿ ನಾವೆಲ್ಲ ಯಾವ್ದ್ಯಾವ್ದೋ ಹಿಂದಿ ಚಿತ್ರತಾರೆ, ತೆಲುಗು ಚಿತ್ರತಾರೆ ಅಭಿಮಾನಿಗಳಾಗಿ ಕೈ ಮೇಲೆ ಹೆಸರು ಹಾಕೊಂಡು ಚಿತ್ರ ಹಾಕೊಂಡು ಹಡದ ತಂದೆ ತಾಯಿ ಮೂಲಿ ಕುಂದ್ರಿಸಿರ್ತಾರ. ಮನಿ ದೇವರು ಜಗಲಿ ಮೇಲೆ ಪ್ರಸಾದ ಇರಲ್ಲ ಆಟ ಮಕ್ಕೊಂದಿರ್ತಾವ. ಕಣ್ಣಿ ಕಾಲ ಯಾರ್ಯಾರು ಅದು ಎಂತವ್ರು ಮಾಡಬಾರ್ದು ಕೆಲಸ ಮಾಡಿ ಜೈಲಿಗೆ ಹೋದವ್ರು ಸಹಿತ ಎದಿ ಮೇಲೆ ಹಾಕೊಂತಾರ. ಅಂತವ್ರಿಗೆ ಏನನ್ನಕ್ ಸಾಧ್ಯ ಅಲ್ಲ. ಎದಿ ಮೇಲೆ ಹಾಕೋಬೇಕಾಗಿದ್ದಲ್ಲ, ಹೃದಯದಲ್ಲಿ ತುಂಬಿಕೊಳ್ಬೇಕಾಗಿರೋದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನ. ಯಾಕಂದ್ರೆ ಬಂಧುಗಳೇ, ರಾಯಣ್ಣ ತನಗಾಗಿ ಹೋರಾಟ ಮಾಡಲಿಲ್ಲ, ರಾಯಣ್ಣ ತನ್ನ ಮನೆತನಕ್ಕಾಗಿ ಮಾಡಲಿಲ್ಲ, ರಾಯಣ್ಣ ಸ್ವಾರ್ಥಕ್ಕಾಗಿ ಮಾಡಲಿಲ್ಲ, ರಾಯಣ್ಣ ರಾಜನಾಗ್ಬೇಕಂತ ಮಾಡಲಿಲ್ಲ. ರಾಯಣ್ಣ ಮಾಡಿದ್ದು ತಾಯಿ ಚೆನ್ನವನಿಗಾಗಿ, ಕಿತ್ತೂರಿಗಾಗಿ, ಈ ನೆಲದ ಮಣ್ಣಿಗಾಗಿ ಅಂತ. ನಾವು ನೀವು ಯಾವ್ದಾರ ಒಂದು ಹೋರಾಟ ಮಾಡುವ ಹೊತ್ನ್ಯಾಗ ಆರಕ್ಷಕ ಉಪನಿರೀಕ್ಷಕ.